ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ಮತ್ತು ಭೋವಿ ಬಂಜಾರ ಕೊರಚ ಕೊರಮ ಜಾತಿಗಳ ಮಹಾ ಒಕ್ಕೂಟ ವತಿಯಿಂದ ಇವತ್ತಿನ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿ ಜನಗಳಿಗೆ ಏನು ಬೆಂಕಿಯನ್ನು ಇಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯಲ್ಲಿನ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದವರು ಇವತ್ತು ನಿವೃತ್ತ ನ್ಯಾಯಾಧೀಶ ಎಚ್.ಎಂ. ನಾಗಮೋಹನ್ ದಾಸ್ ಅವರ ಒಂದು ಏಕ ಸದಸ್ಯ ವಿಚಾರಣಾ ಆಯೋಗವನ್ನು ರಚನೆ ಮಾಡಿದ್ದಾರೆ. ಇದೊಂದು ಅವೈಜ್ಞಾನಿಕ. ಒಂದು ಕಡೆ ಇವತ್ತು ಶೇಕಡ 17% ನಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಎಲ್ಲ ಪರಿಶಿಷ್ಟ ಜಾತಿಯ ಜಾತಿಗಳಿಗೆ ಮೀಸಲಾತಿ ವರ್ಗೀಕರಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಆಯೋಗದವರು ಹೇಳ್ತಾ ಇದ್ದಾರೆ. ಇವತ್ತು ಆ ಆಯೋಗದ ಒಂದು ಲೆಕ್ಕಾಚಾರ ಏನಂದ್ರೆ 2011ರ ಜನಗಣತಿ ಪ್ರಕಾರ ನಾವು ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 2011ರ ಜನಗಣತಿ ಅವೈಜ್ಞಾನಿಕ, ಅವಾಸ್ತವಿಕವಾಗಿದೆ, ಅಸ್ಪಷ್ಟವಾಗಿದೆ. ಆಗಿನ ಸಂದರ್ಭದಲ್ಲಿ ಸರಿಯಾಗಿ ನಮ್ಮ ಭೋವಿ ಜನಾಂಗವನ್ನ 11 ಲಕ್ಷ ತೋರಿಸಿದ್ದಾರೆ ಅದರಲ್ಲಿ. ಇನ್ನೊಂದು ಕಡೆ ಬಂಜಾರನ್ನ 14 ಲಕ್ಷ ತೋರಿಸಿದ್ದಾರೆ, ಕೊರಮರನ್ನ 6 ಲಕ್ಷ ತೋರಿಸಿದ್ದಾರೆ. ಇದು ಅವೈಜ್ಞಾನಿಕ. ಒಂದು ಕಡೆ ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ ಏನು ಆದೇಶ ಇದೆ, ಅದನ್ನ ನೆಪವರಿಸಿಕೊಂಡು ಇವತ್ತು ಅವೈಜ್ಞಾನಿಕ, ಅಸ್ಪಷ್ಟ ಮತ್ತು ಅವಾಸ್ತವಿಕ ಮೀಸಲಾತಿಯನ್ನ ಇವತ್ತು ಒಳ ಮೀಸಲು ಮಾಡ್ಲಿಕ್ಕೆ ಸರ್ಕಾರ ಹೊರಟಿದೆ. ಇದನ್ನ ಖಂಡಿಸ್ತಾ ಇದೀವಿ. ಇದನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ನಾಗಮೋಹನ್ ದಾಸ್ ಅವರಿಗೆ ಸವಿರವಾದಂತ ನಮ್ಮ ಸಮುದಾಯಗಳನ್ನ ಭೋವಿ ಜನಾಂಗದ ಏನು ಸ್ಥಿತಿಗತಿ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ಔದ್ಯೋಗಿಕ ಮತ್ತು ಖಾಸಗಿ ವಲಯಗಳಲ್ಲಿ ನಾವೇನು ಕಷ್ಟಪಡ್ತಾ ಇದೀವಿ, ಆ ಒಂದು ಅಂಕಿ ಸಂಖ್ಯೆಗಳನ್ನ ಇವತ್ತು ರಾಜ್ಯ ಸರ್ಕಾರ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ನಮ್ಗೆ ಅನ್ಯಾಯ ಆಗಬಾರ್ದು, ಇವತ್ತು ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಒತ್ತಾಯ ಇದೆ. ಇವತ್ತು ಒಳ ಮೀಸಲಾತಿ ಈ ಒಂದು ಏನು ಪರಿಶಿಷ್ಟ ಜಾತಿಯಲ್ಲಿರುವಂತ ಎಲ್ಲ ಅಣ್ಣ ತಮ್ಮದನ್ನ ಶಾಂತಿ ಮತ್ತು ಏನೋ ದ್ವೇಷಕ್ಕೆ ಇವಾಗ ಕಾರಣವಾಗಿರುವಂತಹ ಒಂದು ಒಳ ಮೀಸಲಾತಿ ಆಗಿದೆ. ಯಾವುದೇ ಕಾರಣಕ್ಕೆ ಇದನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಒತ್ತಾಯ ಇದೆ.
ಸಮುದಾಯಗಳು ಮಾಡಲೇಬೇಕು ಅಂತ, ಜಾರಿ ಮಾಡಲೇಬೇಕು ಅಂತ ಹೋರಾಟ ಮಾಡ್ತಾರೆ. ಅದನ್ನ ಯಾವ ರೀತಿ ಖಂಡನೆ ಮಾಡ್ತೀವಿ?
ಇವತ್ತು ರಾಜ್ಯಕ್ಕೆ ಪ್ರೇರಿತವಾದಂತ ಒಂದು ಏನು ಹೋರಾಟಗಳು ಅವ್ರು ಮಾಡ್ತಾ ಇದಾರೆ. ಒಂದು ಇವತ್ತು ಕೆಲವು ಸಹೋದರ ಸಮುದಾಯಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರ್ತಾ ಇದಾರೆ. ಇದು ಖಂಡನೀಯ. ನಾವು ಕೂಡ ಮುಖ್ಯಮಂತ್ರಿ ಒತ್ತಡ ಹೇರ್ತಾ ಇದೀವಿ. ಇವತ್ತು ಪರಿಶಿಷ್ಟ ಜಾತಿಯಲ್ಲಿರುವಂತಹ ಜನಾಂಗ ಯಾವ ಯಾವ ಜನಾಂಗ ಎಷ್ಟೆಷ್ಟು ಇದೆ ಅನ್ನೋದನ್ನ ಸರ್ಕಾರ 2026ನೆಯ ಜನಗಣತಿ ಪ್ರಾರಂಭ ಮಾಡ್ಲಿ. ಅವಾಗ ಗೊತ್ತಾಗುತ್ತೆ ಯಾವ ಜನಾಂಗ ಹೆಚ್ಚಿಗಿದೆ, ಯಾವ ಜನಾಂಗ ಕಡಿಮೆ ಇದೆ, ಯಾರು ಶ್ರೀಮಂತರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ಶೈಕ್ಷಣಿಕ ಮುಂದೆ ಇದ್ದಾರೆ, ಯಾರು ಉದ್ಯೋಗದಲ್ಲಿ ಮುಂದೆ ಇದ್ದಾರೆ ಅನ್ನೋದು ಪಟ್ಟಿ ಮಾಡ್ಲಿ. ಆದ್ರೆ 1952ರಿಂದ ಇಲ್ಲಿ ತನಕ ಯಾವ ಯಾವ ಜನಾಂಗ ಯಾವ ಯಾವ ಎಷ್ಟೆಷ್ಟು ಲಾಭ ಪಡ್ಕೊಳ್ಳೋದನ್ನು ಸರ್ಕಾರ ಸಮಗ್ರ ಸಮೀಕ್ಷೆ ಮಾಡಿ ಪಟ್ಟಿ ಬಿಡುಗಡೆ ಮಾಡ್ಲಿ. ಅವಾಗ ಗೊತ್ತಾಗುತ್ತೆ ಸರ್ಕಾರಕ್ಕೆ ಯಾರು ಲಾಭ ತಿಂದರೆ, ಯಾರು ಲಾಭ ತಿಂದಿಲ್ಲ ಅನ್ನೋದು.
ಇವತ್ತು ಮೌರ್ಯ ವೃತ್ತ ಗಾಂಧಿ ಹತ್ರ ಬಂದಿರೋದು ಉದ್ದೇಶ ಏನ್ ಸರ್?
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಾಗಮೋಹನ್ ದಾಸ್ ಅವರಿಗೆ ಇವತ್ತು ಒಳ ಮೀಸಲಾತಿ ಜಾರಿ ಮಾಡಬಾರ್ದು, ಅದನ್ನ ಮುಂದೂಡಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿ ಕೊಡ್ತಾ ಇದೀವಿ ಇವತ್ತು.
ತಮ್ಮ ಪರಿಚಯ ಸರ್?
ವೈ ಕೊಟ್ರೇಶ ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ರಾಜ್ಯ ಸಂಚಾಲಕರು, ಭೋವಿ ಬಂಜಾರ ಕೊರಮ ಕೊರಚ ಮಹಾ ಒಕ್ಕೂಟ.
ಯಾರೆಲ್ಲ ಮುಖಂಡಗಳು ಬಂದಿದ್ದೀರಾ ಸರ್?
ಇವತ್ತು ಮಂಜುನಾಥ ಕಾರ್ಯಾಧ್ಯಕ್ಷರು, ಉದಯ್ ಕುಮಾರ್ ಉಪಾಧ್ಯಕ್ಷರು, ವೆಂಕಟೇಶ ಕಾರ್ಯದರ್ಶಿ, ನಾಗರಾಜ ಮತ್ತು ಗಿಡ್ಡಪ್ಪ ಶಿವಳ್ಳಿ, ಮಲ್ಲಪ್ಪ ಶಿವಳ್ಳಿ ಮತ್ತು ಗುರುವಪ್ಪ ಮತ್ತು ಶಂಕರ್ ಮತ್ತು ಎಲ್ಲಾ ಪದಾಧಿಕಾರಿಗಳು ರಾಜ್ಯದ ಮೂಲೆ ಮೂಲೆ ಬಂದಿದ್ದಾರೆ.
ಸಮುದಾಯದಲ್ಲಿ 101 ಜಾತಿ ಇದ್ದು ಅದರಲ್ಲಿ ಎರಡು ಜಾತಿಗೆ 5%, 6%, 11% ಕೊಡ್ತಾ ಇದ್ದಾರೆ. ಉಳಿದ 99 ಜಾತಿಗೆ 4% ಕೊಡ್ತಾ ಇದ್ದು ನಾವು ಖಂಡಿಸ್ತೀವಿ. ಇವತ್ತಿನ ದಿವಸ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಹಾಗೂ ನಾಗಮೋಹನ್ ದಾಸ್ ನಿವೃತ್ತ ನ್ಯಾಯಮೂರ್ತಿಗಳಿಗೂ ನಾವು ಮನವಿ ಕೊಟ್ಟು ನಾವು ಇದನ್ನ ಮಾಡಬಾರ್ದು ಒಳ ಮೀಸಲಾತಿ ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊತೀವಿ.
ನಿಮಗೆ ಭರವಸೆ ಇದೆಯಾ? ತಮ್ಮ ಮನವಿ ಸ್ವೀಕಾರ ಮಾಡ್ತಾರಾ?
ಮಾಡ್ತಾರೆ, ನಮ್ಮ ಮನವಿ ಸ್ವೀಕಾರ ಮಾಡಲೇಬೇಕು. ನಾವು ಒಡ್ರು ನಾವು ಸಿಟ್ಟು ಗೆದ್ರೆ ಅದು ಏನ್ ಆಗ್ತೈತೆ ಹೇಳಕ್ ಬರ್ತದೆ. ರಕ್ತ ಕ್ರಾಂತಿನ ಆದ್ರೆ ಆದಿತ್ಯ ಹೇಳಕ್ ಬರೋದಿಲ್ಲ. ಅದಕ್ಕ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಕ್ಯಾಬಿನೆಟ್ದವರಾಗ್ಲಿ ಇದನ್ನ ಜಾರಿ ಮಾಡಬಾರ್ದಂತ ಅವರಲ್ಲಿ ಮನವಿ ಮಾಡ್ಕೊತೀವಿ. ಒಂದ್ ವೇಳೆ ಮಾಡ್ಕೊಂಡ್ರೆ ನಾವು ರಕ್ತ ಕ್ರಾಂತಿ ಮಾಡಕ್ಕೂ ಸಿದ್ಧ.